ಆರ್ನೂರು ರೂಪಾಯಿ, six hundred.
Thousand two hundred ಎಲ್ಲ ಮಾರ್ತಾ ಇದಾರ್ರಿ.
ಇವತ್ತು ಕಡಿಮೆ ಮಾಡ್ತಾ ಇದ್ದೀರಾ ನೀವು?
ನಾವು ಬಾರ್ಗೇನ್ ಮಾಡ್ತಾ ಇದೀವಿ. ತೌಸಂಡ್ ಟೂ ಹಂಡ್ರೆಡ್ ಎಲ್ಲ ಇದೆ. ನಿನ್ನೆ ನಾನೂರು ರೂಪಾಯಿ ಇತ್ತು.
ನಿನ್ನೆ ಎಷ್ಟಿತ್ತು ರೇಟ್? ಇನ್ನ
ಬೆ- ಮ- ಬೆಳಗ್ಗೆ ಹನ್ನೆರಡು ಗಂಟೆ ಮುನ್ನೂರು ರೂಪಾಯಿ ಇತ್ತು.
ಓಕೆ ಓಕೆ
ಯಾವ ಫುಲ್ demand, Virat ಗೆ demand.
Virat ಗೆ demand ಮತ್ತೆ ರಿಟೈರ್ಡ್ ಬೇರೆ ಆಗ್ಬಿಟ್ರಲ್ಲ.
ನಂದೆಲ್ಲೋ.
ನಿಮ್ಗೆ ಯಾರು ಫೇವರೇಟ್?
ನಮ್ಗೆ Virat ಕೊಹ್ಲಿನೇ sir.
Virat Kohli.
Virat Kohli and entire R C B.
Entire R C B.
R C B, Jai R C B. ಮಳೆ ಬರ್ಲಿ, ಏನೇ ಬರ್ಲಿ, ಅಪ್ಪು ಸರ್ ಹೇಳ್ದಂಗೆ ಆರ್ ಸಲ ಸೋತ್ರು ಆರ್ ಸಿ ಬಿ, ಅರವತ್ ಸಲ ಸೋತ್ರು ಆರ್ ಸಿ ಬಿ, ನೂರ್ ಸಲ ಸೋತ್ರು R C
R C B ಈ ಸಲ ಕಪ್ ನಮ್ದು.
ನಮ್ದೇ, ಯಾವಾಗೂ ನಮ್ದೇ.
ಯಾವಾಗೂ ನಮ್ದೇ.
ಯಾವಾಗೂ ನಮ್ದೇ.
ಎಲ್ಲಿ ಕೊಡಿ ಸಾಕು.
ಏ ಅಣ್ಣ, ಕೊಡೋಣ ಹುಡುಗರಿಗೆ ಪಾಪ. ಅಣ್ಣ, ಪಾಪ ಹುಡುಗರಿಗೆ ಕೊಡಿ. Virat Kohli retired ಆಗ್ತಾರೆ ಅಂತ. ಕೊಡೋಣ, ಹಾಕಿ ಕೊಡಿ. ನಾವು ಅದನ್ನೇ ಮಾಡ್ತಾ ಇರೋದು, ನಾವು ಅದೇ ಸೇವೆ ಮಾಡ್ತಿರೋದು, ನಾವು ಜನರಿಗೆ ಅದೇ ಮಾಡ್ತಿರೋದು. ಆಯ್ತು, ಒಂದ್ ಐವತ್ತು ರೂಪಾಯಿ ಬಿಡಿ, ಹುಡುಗರು ಏನ್ ಬಿಡೋದಿಲ್ಲ. ಐವತ್ತು ರೂಪಾಯಿ ಹತ್ತು ರೂಪಾಯಿ ಬಿಡಿ.
ನಾನೂರ ಐವತ್ತು ರೂಪಾಯಿ ಮಾಡ್ಕೊಳ್ಳಿ, ಆಯ್ತು, ಆಯ್ತಾ?
ಹಾ, ಹೊಡಿ. ಅದು ಅದು ದೊಡ್ಡ ಮನ್ಸು ನಿಂದು. ಅದು ಇದು ಇದು ದೊಡ್ಡ ಮನ್ಸು.
ಅಣ್ಣ, ಬೇರೆ ಕೊಡಿ.
ಅಣ್ಣ ಹತ್ರ ತಗೊಳ್ಳಿ. ಏ, ಎಲ್ಲ ಅಣ್ಣ ಹತ್ರ ತಗೊಳ್ಳಿ.
ಎಲ್ಲಿ ಕೊಡಿ ಅಣ್ಣ?
ಸರ್, ಕೊಟ್ರಾ?
ಕೊಟ್ರಪ್ಪ ಕೊನೆ.
ನಾನು ನನಗೆ ಕೊಡಿ ದುಡ್ಡು ಅಂತ ಹೇಳ್ತಾರೆ ನೋಡಿ.
ನಾನೂರು ರೂಪಾಯಿ.
ನಾನೂರು ರೂಪಾಯಿ ಕೊಟ್ರಾ?
ನಿಜವಾಗ್ಲೂ ಈ ಹೆಸರಿಗೆ ಮಾತ್ರ ಬೆಲೆ ಕೊಡ್ತಾರೆ.
ಇದಕ್ಕೆ ಎಷ್ಟು? ಹಾ, ಹೆಸ್ರಿಗೆ
ಐನೂರು ರೂಪಾಯಿ, ಎಂಟ್ನೂರು ರೂಪಾಯಿ ಕೇಳ್ತಿದ್ದಾರೆ. ನಾನೂರ ಐವತ್ತು ರೂಪಾಯಿ ಕೊಟ್ಟು ತಗೊಂಡಿದೀನಿ.
ಅದ್ರಲ್ಲೂ ನಾನು ಹೇಳ್ದೆ, ಐವತ್ತು ರೂಪಾಯಿ ಕಡಿಮೆ ಮಾಡಿದ್ರು ಪಾಪ, ನನಗೆ ಕೊಡು ಅಂತ ಹೇಳ್ತವ್ರೆ.
ಸೀರಿಯಸ್ಲಿ ತುಂಬಾ ಖುಷಿ ಆಯ್ತು. ಇವತ್ತು ಆರ್ ಸಿ ಬಿ ಗೆಲ್ತಾರೆ ಅಂತ ಹೋಪ್ ಇದೆ. Virat Kohli ಟೆಸ್ಟ್ ರಿಟೈರ್ ಕೊಟ್ಟಿದ್ದಾರೆ.
ಒಂದು ಗೌರವ, ಟ್ರಿಬ್ಯೂಟ್ ಕೊಡೋದು ಗೌರವ.
ಬಾಸು. ನೋಡಿ, ನಾನು ಟೂ ತೌಸಂಡ್ ಲೆವೆನ್ ಅಲ್ಲಿ ಕೊಹ್ಲಿ ಅಂತ ಹೆಸರು ಹಾಕ್ಸಿರೋದು.
ಹೌದಾ?
Two thousand eleven.
Two thousand eleven.
Eleven world cup ಚುಕ್ಕಿ ಇಟ್ಟಿ ಹಾಕ್ಸಿರೋದು.
Eleven, correct correct correct. ಅವಾಗಿನ ಹಾಗೆ ಇದೆ.
ಕೊಹ್ಲಿ ತುಂಬಾ ಫ್ಯಾನು.
ನೋಡಿ, ಅಲ್ಲೇ ಅಳ್ಸೋಗ್ತಿದೆ. ಎಷ್ಟು ಎಷ್ಟು ಅಂದ್ರೆ ಗೊತ್ತಾಗ್ಬಿಡುತ್ತೆ. ಹನ್ನೊಂದು ವರ್ಷ, ಹದಿನಾಲ್ಕು ವರ್ಷ ಆಯ್ತು ಇವಾಗ.
ಹನ್ನೊಂದು ವರ್ಷ. ಬಾಸು.
ಹಾ.
ಜೈ ಆರ್ ಸಿ ಬಿ.
ನಮಸ್ಕಾರ sir.
Oh, thank you sir. ನೀವು ಬಂದಿದ್ದೀರಾ ಆರ್ ಸಿ ಬಿ ಮ್ಯಾಚ್ ನೋಡಕ್ಕೆ.
ಹೇಗಿದ್ದೀರಾ? ಯಾ, ಯಾ, ನೋಡಿ, ನಾನು ರೆಡಿಯಾಗಿ ಬಂದ್ಬಿಟ್ಟಿದ್ದೀನಿ.
ನಾನು ಸೊ Virat ಕೊಹ್ಲಿಗೆ ಟ್ರಿಬ್ಯೂಟ್ ಕೊಡೋಕ್ಕೋಸ್ಕರ ನಾವೊಂದು ಈ
ವೈಟ್ ಕಲರ್ ರೆಸ್ಪೆಕ್ಟ್ ಅಂತ ವೈಟ್. ಇವತ್ತು ನೋಡಿ, red and
white respect and fan of ಧೋನಿಗೆ ಸಖತ್ respect. So B C C I ಕೊಡಕ್ಕಾಗ್ಲಿಲ್ಲ, ಅವರು ಕೂಡ ಇಮಿಡಿಯೇಟ್ ಆಗಿ ಬಿಟ್ಟೋದ್ರು. ಸೊ ಅವ್ರಿಗೆ ಒಂದು ಫೇರ್ವೆಲ್ ಬೇಕಿತ್ತು. ಸೊ ಎಕ್ಸಾಕ್ಟ್ ಆಗಿ ನಮಗೆ ಚಿನ್ನಸ್ವಾಮಿ ಸೈಡ್ ಅಲ್ಲಿ ಮತ್ತೆ ಮ್ಯಾಚ್ ಸ್ಟಾರ್ಟ್ ಆಗಿದೆ. ಸೊ ಅದಕ್ಕೋಸ್ಕರ ಟ್ರಿಬ್ಯೂಟ್ ಕೊಡಕ್ಕೆ ಎಲ್ಲರೂ White Jursi ಆಲ್ಮೋಸ್ಟ್ ಹಾಕಿದ್ದಾರೆ.
ನೋಡಿ, ಫಸ್ಟ್ ಸ್ಟಾರ್ಟ್ ಆಗಿದ್ದು K K R plus R C B.
ಸೊ R C B ಇವತ್ತು ಅದೇ ಅಷ್ಟೇ.
ಅವತ್ ಮ್ಯಾಚ್ ಹೊಡೆದ್ರು, ಇವತ್ತು ಹೊಡಿಬೋದಾ?
ಸೊ ನಮಗ್ ಭಯ ಆಗಿತ್ತು, ಎಲ್ಲಿ ಮ್ಯಾಚ್ ರದ್ದಾಗುತ್ತೆ, ಆಡ್ಸಲ್ಲ ಅಂತ. ಬಟ್ ಇವಾಗ ಖುಷಿ ಆಗಿದೆ. ಫಸ್ಟ್ ಟೈಮ್ ಏನೋ ಕಪ್ ಹೊಡಿಬೋದು ಅನ್ನೋ ಒಂದು ಫೀಲ್ ಅಲ್ಲಿ ಇದೀವಿ. ಹೊಡಿಲಿ ಅಂತ ತುಂಬಾ ಹಾರೈಸ್ಕೊಂಡು, ಸೊ ಇವತ್ತು Virat Kohli ಟ್ರಿಬ್ಯೂಟ್ ಕೊಡಕ್ಕೆ ವೈಟ್ ಶರ್ಟ್ ಹಾಕೊಂಡು ಬಂದಿದ್ದೀವಿ.
ಹೌದು, Virat ಕೊಹ್ಲಿಗೆ ಬಿ ಸಿ ಸಿ I ಒಂದು ಇಂಗ್ಲೆಂಡ್ ಅಲ್ಲಿ ಸೀರೀಸ್ ಕೊಟ್ಬಿಟ್ಟು ಗೌರವಯುತವಾಗಿ ರಿಟೈರ್ಮೆಂಟ್ ಕೊಡ್ಬೋದಿತ್ತಲ್ವಾ?
ಸರ್, ಕೊಡ್ಬೋದಿತ್ತು. ಅವ್ರ ಮಧ್ಯದಲ್ಲಿ ಏನ್ ನಡೀತೋ ಗೊತ್ತಿಲ್ಲ.
ಹೌದು. ಅಲ್ಲ, Virat Kohli ಅಂತ ಪ್ಲೇಯರ್ ಹಿಂಗ್ ಮಾಡಿದ್ರೆ ಅಂದ್ರೆ some behind lot of ಕೈಗಳು.
Actually some of news point ಅಲ್ಲಿ ಹೇಳಿದಂತೆ, Virat Kohli England series ಅಲ್ಲಿ ನಾನು four to five centuries I will make ಅಂತ.
ಹೌದೌದು.
ಸೊ ಆಗಿಲ್ಲ. ಸೊ ಇನ್ನೇನು ಎಲ್ಲ ಮುಗ್ದೋಗಿ. ನೆಕ್ಸ್ಟ್ ವೀಕ್ ಅವ್ರು ಬನ್ನಿ ಅಂದ್ರು ಬರಕ್ಕಾಗಲ್ಲ.
ಅವರು ಬೇಜಾರಾಗ್ಬಿಟ್ಟು ರಿಟೈರ್ಮೆಂಟ್ ಕೊಟ್ಬಿಟ್ಟು.
ಹಾ, ಒಂದ್ I P L ಇರುತ್ತೆ.
I P L ಅಂತ ಇರುತ್ತಲ್ಲ ಬಿಡಿ.
ಸೊ ಆರ್ ಸಿ ಬಿ ಸಲ ಕಪ್ ಹೊಡೆದ್ರೆ ತುಂಬಾ ತುಂಬಾ ಅಂದ್ರೆ ತುಂಬಾ ಎಂಟೈರ್ ವರ್ಲ್ಡ್ ಸೆಲೆಬ್ರೇಟ್ ಮಾಡುತ್ತೆ. ಸೊ ಅದಕ್ಕೋಸ್ಕರ ವೇಟ್ ಮಾಡ್ತಾ ಇದ್ವಿ.
ಹೊಡೆದೇ ಹೊಡಿತಾರೆ ಈ ಸಲ.
ಸೊ ಅದಕ್ಕೋಸ್ಕರ ಟ್ರಿಬ್ಯೂಟ್ ಮಾಡಕ್ಕೆ White Jursi ಎಲ್ರು ಹಾಕ್ಲಿ ಅಂತ ಖುಷಿ ಪಡ್ತೀವಿ.
ಓಕೆ ಅಮ್ಮ.
I love Virat, I love you Virat.
ಏನ್ ಸರ್ ಇವತ್ತು ಎಲ್ಲ ವೈಟ್ ಶರ್ಟ್?
ಆದ್ರೂ ತುಂಬಾ ನೋವಾಗಿದೆ, ಬೇಜಾರಾಯ್ತಾ ಇದೆ.
ಹಾ
ಬಾಸು ರಿಟೈರ್ ತಗೋಬಾರ್ದಾಯ್ತು, ಇನ್ನೂ ಆಡ್ಬೇಕಾಯ್ತು, ಇನ್ನು ಮೂರ್ ನಾಲ್ಕು ವರ್ಷ ಆಡ್ಬೋದು ಅವರು.
ಹಾ ಹಾ
ಆದ್ರೂ ಮನ್ಸು ಬೇಜಾರಾಗಿದೆ.
ಹಾ ಹಾ ಗೌರವ ಕೊಡೋದಕ್ಕೋಸ್ಕರ
ಆದ್ರೂ ಆ ಗೌರವ, ತುಂಬಾ ಗೌರವ ಕೊಡ್ತಾ ಇದೀವಿ ನೋಡಿ ಇಲ್ಲಿ
Virat eighteen, yes yes tribute to Virat.
ಗೌರವ ಕೊಡ್ತಾ ಇದೀವಿ.
ಎಲ್ಲರೂ ಗೌರವ ಕೊಡೋದಕ್ಕೋಸ್ಕರ ವೈಟ್ ಹಾಕಿದ್ದಾರೆ ಇವತ್ತು.
ನಮ್ ನಮ್ ಬಾಸು ಇನ್ನೂ ಆಡ್ಬೇಕು, ಇನ್ನೂ ಐದ್ ವರ್ಷ ಆಡ್ಬೇಕು, ಟೆಸ್ಟ್ ಆಡ್ಬೇಕಾಯ್ತು.
ಹಾ ಅಲ್ಲ, ಇಂಡಿಯನ್ ಕ್ರಿಕೆಟ್ ಬಿ ಸಿ ಸಿ I ಸರಿ ನಡೆಸ್ಕೊಂಡ್ರ ಅವ್ರಿಗೆ ಒಂದು ಅವಕಾಶ ಕೊಡ್ಬೇಕಿತ್ತು.
ಇಲ್ಲ ಸರ್, ಇಲ್ಲ, ತುಂಬಾ ಅವಮಾನ ಮಾಡಿದ್ದಾರೆ.
ಹಾ
ಅದ್ದೂರಾಗಿ ಅವ್ರನ್ನ ಸೆಂಡ್ ಆಫ್ ಕೊಡ್ಬೋದಾಯ್ತು.
ಹಾ
ಅವ್ರು ತುಂಬಾ ಬೇಜಾರ್ ಮಾಡ್ಸಿದ್ದಾರೆ.
ಹಾ
I C C ಅವರು, ಬಿ ಸಿ ಸಿ ಅವ್ರು ಇಬ್ರು ಬೇಜಾರ್ ಮಾಡ್ಸಿದ್ದಾರೆ.
ಹೌದು
ನಾವ್ ಆರ್ ಸಿ ಬಿ ಅವ್ರು ಯಾವತ್ತೂ ನಾವ್ ಬಿಟ್ಕೊಡಲ್ಲ ಅವ್ರನ್ನ. ನಾವು ಮಾಡ್ದವ್ರು ನಾವು ಮಾಡ್ತಾ ಇದೀವಿ ಸೆಂಡ್ ಆಫ್ ನ, ಅದ್ದೂರಾಗಿ ಮಾಡ್ತೀವಿ ಈ ವರ್ಷ.
ಹೌದು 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 ಇಡೀ ಸ್ಟೇಡಿಯಂ ಎಲ್ಲ ವೈಟ್ ಆಗಿರುತ್ತೆ.
ಇಡೀ Stadium white.
We don't bleed R B C, we bleed R C B.
R C Jai R C B, Jai Virat.
Jai R C B, Jai Virat.
ನಿಮ್ಗೆ ಯಾರು ಫೇವ್ರೇಟ್?
ನಮ್ಗೆ Virat ಕೊಹ್ಲಿನೇ sir.
Virat ಕೊಹ್ಲಿನೇ favourite?
Virat Kohli and entire R C B.
Entire R C B team.
Entire R C B. Jai R C B. ಮಳೆ ಬರ್ಲಿ ಏನೇ ಬರ್ಲಿ, ಅಪ್ಪು ಸರ್ ಹೇಳ್ದಂಗೆ ಆರ್ ಸಲ ಸೋತ್ರು ಆರ್ ಸಿ ಬಿ, ಅರವತ್ ಸಲ ಸೋತ್ರು ಆರ್ ಸಿ ಬಿ, ನೂರ್ ಸಲ ಸೋತ್ರು R C B.
R C B ಈ ಸಲ ಕಪ್ ನಮ್ದೇ,
ನಮ್ದೇ, ಯಾವಾಗೂ ನಮ್ದೇ, ಯಾವಾಗೂ ನಮ್ದೇ.
ಯಾವಾಗ್ಲೂ ನಮ್ದೇ ಅದ್ ಕಪ್. ಓಕೆ, ಜೈ ಆರ್ ಸಿ ಬಿ.
Virat Kohli ಬಂದಿದೀವಿ.
Virat Kohli support ಮಾಡಕ್ ಬಂದಿದೀವಿ.
ಹೌದಾ?
ಹಾ, ಈ ಸಲ ಕಪ್ ಆರ್ ಸಿ ಬಿ ಇದೆ.
ಹಾ,
ಈ ಸತಿ ಟಾಪ್ ಆಫ್ the table ಇದೀವಿ, ಅಂದ್ರೆ ಗೆಲ್ಲೇಬೇಕು.
ಗೆಲ್ಲೇಬೇಕು. Eighteen Virat Kohli number eighteen, jersey jersey number
eighteen eighteen ಎಲ್ಲ ಹದಿನೆಂಟು ವರ್ಷ ಆಯ್ತು, ಗೆಲ್ಲೇಬೇಕು. ಗೆಲ್ ಈ ಸತಿ cup.
ಗೆಲ್ಲೇಬೇಕಲ್ವಾ? Virat Kohli test cricket retired ಆಗ್ಬಿಟ್ರು, ಅದಕ್ಕೆಲ್ಲ ಬೇಜಾರಾಗಿದೆ ಅಲ್ವಾ?
ಹೌದು, ತುಂಬಾ ಬೇಜಾರಾಗಿದೆ.
ಜೈ R C B.
ಏನಪ್ಪಾ ಇದು?
R C B shirt.
ಆ, ಏನ್ Virat Kohli ಫ್ಯಾನ ನೀನು? ಏಯ್ಟೀನ್ ನಮ್ದೇ ಅಂದ್ರೆ ಏಯ್ಟೀನ್ ಕಪ್ ನಮ್ದೇ ಅಂತ ಆ, ಎಲ್ಲ ಬರ್ದಿದ್ಯಾ? ನೀನೇ ಬರ್ದಾ? ನೀನ್ ಏನ್ ಬರ್ದಪ್ಪ? ಈ ಸಲ ಕಪ್ ನಮ್ದೇ, love you R C B. Virat Kohli retired ಆಗ್ತಾರೆ, ಬೇಜಾರಾಯ್ತಾ?
ಬೇಜಾರಾಗ್ತಿದೆ, ತುಂಬಾ ಬೇಜಾರಾಗ್ತಿದೆ, ತುಂಬಾ ಬೇಜಾರಾಗ್ತಿದೆ.
ತುಂಬಾ ಬೇಜಾರಾಗ್ತಿದ್ಯಾ? ಹಾ ಹಾ, ಗೆಲ್ಲೇಬೇಕು ಈ ಸಲ ಅಲ್ವಾ?
ಈ ಸಲ ಕಪ್ ನಮ್ದೇ, ಈ ಸಲ ಕಪ್ ಗೆಲ್ಲೇಬೇಕು, ಗೆಲ್ಲೇಬೇಕು.
ಹಾ, ಎಲ್ಲ ಮಕ್ಳು ಕರ್ಕೊಂಡ್ ಬಂದಿದ್ದೀರಾ?
All the best. ಹೌದು
ಓಕೆ ಓಕೆ. ಇವತ್ತು ಇವತ್ತೆಲ್ಲ ಜಾಸ್ತಿ ಜನ ವೈಟ್ ಟಿ ಶರ್ಟ್ ಹಾಕಿದ್ದಾರೆ, ಯಾಕಂದ್ರೆ ಅಲ್ಲಿ ಗೌರವ ಕೊಟ್ಟಿಲ್ಲ ಅಂತ ಹೇಳಿ ಇವ್ರಿಗೆ ಇಲ್ಲಿ ಕೊಟ್ಟ Virat Kohli ಅಂತ ಹೇಳಿ.
ಹೌದೌದು. ಹಾ, ನಾನು ಮನೆಯಿಂದ ಹಾಕೊಂಡ್ ಬಂದ್ಬಿಟ್ಟೆ ಹಂಗಾಗಿ.
ಓಕೆ, ಒಳ್ಳೇದಾಯ್ತು, ಏನ್ ತೊಂದ್ರೆ ಇಲ್ಲ. ಇದು ಅದೇ.
All the very best.
ಏನ್ ಮೇಡಮ್ ಆರ್ ಸಿ ಬಿ ಬರ್ಸ್ತಾ ಇದೀರಾ?
ಹಾ,
ಏನ್ Virat ಬರ್ಸ್ತಾ ಇದೀರಾ? ಯಾರು ಬರ್ಸ್ತಾ ಇದೀರಾ?
ಎಲ್ಲ ಆರ್ ಸಿ ಬಿ ಅಂದ್ರೆ full team sir.
Full team ಅಲ್ಲ, Virat ಮೇನ್ಲಿ Virat
Virat, ಹಾ, ಮೇನ್ಲಿ Virat.
Retired ಬೇರೆ ಆಗ್ಬಿಟ್ರು, ಎಲ್ಲ ವೈಟ್ ಟಿ ಶರ್ಟ್.
ಹಾ, ಅದಕ್ಕೆ ವೈಟ್ ಅಂಡ್ ವೈಟ್ ಹಾಕೊಂಡ್ ಬಂದಿದ್ದೀವಿ.
ಹಾ, ಅದೇ ಗಿವ್ ರೆಸ್ಪೆಕ್ಟ್, ಅದಕ್ಕೆ ರೆಸ್ಪೆಕ್ಟ್ ಕೊಡೋದಕ್ಕೆ.
ಯಾ, ಗಿವ್ ರೆಸ್ಪೆಕ್ಟ್.
ಒಳ್ಳೆ ಅವ್ರಿಗೆ ಒಳ್ಳೆ ಫೇರ್ವೆಲ್ ಕೊಡ್ಬೇಕಾಗಿತ್ತು. ಇಷ್ಟು ಇಂಡಿಯಾಗೆ ಸಪೋರ್ಟ್ ಮಾಡಿ ಇದ್ ಮಾಡಿದ್ದಾರೆ, ಇಷ್ಟು ವರ್ಷ ಸೇವೆ ಸಲ್ಲಿಸಿದ್ದಾರೆ, ಒಳ್ಳೆ ಸಪೋರ್ಟ್ ಕೊಡ್ಬೇಕಾಗಿತ್ತು, ಫೇರ್ವೆಲ್ ಕೊಡ್ಬೇಕಾಗಿತ್ತು, ಗುಡ್ ಫೇರ್ವೆಲ್.
ಹಾ, ಒಂದ್ ಮ್ಯಾಚ್ ಅಲ್ಲಿ ರಿಟೈರ್ಮೆಂಟ್ ಕೊಟ್ಬಿಟ್ಟು ಒಂದ್ ಗೌರವ ಕೊಡ್ಬೇಕಿತ್ತಲ್ವಾ?
ಬೆಂಗಳೂರಲ್ಲೇ ಇರ್ಬೇಕಾಗಿತ್ತು ಆ ಮ್ಯಾಚ್, ಫೇರ್ವೆಲ್ ಮ್ಯಾಚ್.
ಅದು ಸಖತ್ತಾಗಿರೋದು ಅಲ್ವಾ?
ಕೊಹ್ಲಿ ಟೆಸ್ಟ್ ಗೆ ರಿಟೈರ್ಮೆಂಟ್ ಕೊಡ್ತಾ ಇದ್ರಲ್ಲ, ಅದಕ್ಕೋಸ್ಕರ.
ಹಾ, ಹೌದಾ? ಎಲ್ಲ ನಿಮ್ ಟೀಮಾ?
ಎಲ್ಲ ನಮ್ ಟೀಮೇ.
ಏನ್ರಪ್ಪ, ಎಲ್ಲ ವಿರಾಟ್ ಕೊಹ್ಲಿಗೆ ಗೌರವ ಕೊಡ್ತಾ ಇದ್ದೀರಾ?
ಹೌದು ಸರ್.
ಎಲ್ಲ ವೈಟ್ ಟಿ ಶರ್ಟ್
ಹೌದು.
ಎಲ್ಲ ವೈಟ್ ಟಿ ಶರ್ಟ್ ಅಲ್ವಾ?
ಹಾ ಸರ್.
ಹಾ, ಎಲ್ಲ ನೀವು ಹಾಕ್ತಾ ಇದ್ದೀರಾ?
ಹಾ ಸರ್.
ಎಲ್ಲ ಒಂದೇ ಟೀಮಾ?
ಹಾ ಸರ್.
ಎಲ್ಲ ಏನಿದು ಟ್ರಿಬ್ಯೂಟ್ ಟು ವಿರಾಟ್ ಕೊಹ್ಲಿನಾ?
Yes, of course.
Virat Eighteen ಏನಕ್ಕೆ ರಿಟೈರ್ಡ್ ಆಗಿದಾರಂತನಾ?
Yeah. ಹೌದು, ಆಲ್ ಆಫ್ ರಿಟೈರ್ಡ್ ಆಗಿದಾರಲ್ವಾ, ಅದಕ್ಕೆ ಎಲ್ಲಾ ಫ್ಯಾನ್ ಪೇಜ್ ಗಳಲ್ಲಿ ಒಂದು ಒನ್ ವೀಕ್ ಇಂದ ಇದು ಎಲ್ಲ ಸರ್ಕ್ಯುಲೇಟ್ ಮಾಡ್ತಾ ಇದ್ದಾರೆ.
ಹಾ ಹಾ White T shirt ಹಾಕ್ಬೇಕು ಅಂತನಾ?
White T ಹಾಕ್ಬೇಕು. ಆಸ್ ಎ ಫ್ಯಾನ್ ನಾವು ಈ ತರ ಅವ್ರು ಟ್ರಿಬ್ಯೂಟ್ ಮಾಡ್ಬೇಕು. ಆಸ್ ಎ ಪ್ಲೇಯರ್ ಅವರು ಜಾಸ್ತಿ ಮಾಡಿದರು, ಆಸ್ ಎ ನಮ್ಮ ಇಂಡಿಯನ್ ಟೀಮ್ ಮಾಡಿದರು, ನಮ್ಮ ಆರ್ ಸಿ ಬಿ ಇನ್ನೂ ಜಾಸ್ತಿ ಮಾಡಿದರು.
ಹಾ ಹಾ ಹಾ
ಸೊ ಅದಕ್ಕೂ ಎಲ್ಲಾರು ಈಗ ನಾನು ಇದು ರೆಡ್ ಕಲರ್ ಹಾಕೊಂಡಿದೀನಿ, ಎರಡು ಹಾಕೊಂಡಿದ್ದೀನಿ.
ಹಾ ಓ, ಎರಡು ಹಾಕೊಂಡಿದ್ದೀರಾ? ಇದು ನೋಡಿ, ನಾನು ಹಾಕೊಂಡಿದ್ದೀನಿ.
ಹಾ, ಅದಕ್ಕೆ ಈಗ ತಗೊಂಡಿದ್ದೀನಿ. ಇದು ನಮ್ಮ ಫ್ರೆಂಡ್ಗೆ, ನಮ್ ತ್ರೀ ಜನ ಬಂದಿದ್ದಾರೆ, ಎಲ್ಲಾರು ಹಾಕ್ಬಿಟ್ಟಿದ್ದಾರೆ.
ಹಾ, ಫ್ರೆಂಡ್ಸ್ಗೆ ಓಕೆ, ಎಲ್ಲರೂ ಹಾಕ್ಬಿಟ್ಟಿದ್ದೀರಾ? ಇವತ್ತೆಲ್ಲ full white and white.
Full white and white ನೋಡ್ಬೇಕು ఏ ತರ ಇರ್ಬೋದು ಅಂತ ನಾವು ತುಂಬಾ ಎಕ್ಸೈಟ್ ಆಗಿದ್ದೀವಿ.
Ninety percent twenty twenty ಅಂತ ಎಲ್ಲ ಅನೌನ್ಸ್ ಮಾಡ್ತಾ ಇದ್ದಾರೆ ಇದ್ರಲ್ಲೆಲ್ಲ, ಇನ್ಸ್ಟಾಗ್ರಾಮ್ ಅದ್ರೆಲ್ಲ ಫ್ಯಾನ್ಸ್ ಎಲ್ಲ, ಫ್ಯಾನ್ಸ್ ಕ್ಲಬ್.
ಹೌದು, ಫ್ಯಾನ್ಸ್ ಎಲ್ಲ ninety percent, probably ninety percent ಮೇಲೇನೆ ಇರ್ಬೋದು, ಎಲ್ಲರೂ ತಗೊಂತಾ ಇದಾರೆ.
okay ಅಮ್ಮ, ಓಕೆ ಅಮ್ಮ. ಹಾ, ಜೈ ಆರ್ ಸಿ.
ಜೈ ಆರ್ ಸಿ ಬಿ, ಜೈ Virat ಕೊಹ್ಲಿ. ಸಿಂಗಾಪುರ್ ಇಂದ ಬಂದಿದ್ದೀನಿ ವೆಕೇಶನ್ಗೆ.
ಸಿಂಗಾಪುರಿಂದ ಬಂದಿದ್ದಾ?
ಹೌದು, ಒನ್ಸ್ ಇನ್ ಲಾಸ್ಟ್ ಟೈಮ್ ನನ್ನ ಫ್ರೆಂಡ್ ನಮ್ ಜೊತೆ ಇದ್ದಾರೆ, ಅವರು C S K versus R C B match ಬಂದರು.
ಹಾ ಹಾ, ಆ ಮ್ಯಾಚ್ ಬರಕ್ಕಾಗಿಲ್ಲ.
ನನ್ಗ ಆ ಟೈಮಲ್ಲಿ ಆ ಟೈಮ್ ಟೈಮ್ ಸಿಗಿಲ್ಲ ಆ ಟೈಮ್, ಯಾಕಂದ್ರೆ ತುಂಬಾ ವರ್ಕ್ ಆ ತರ ಇದೆ.
ಹಾ ಹಾ
ಸೊ ಈ ಇವಾಗ ನಾನು ವೆಕೇಶನ್ ಬಂದಿದ್ದೀನಿ, ವೆಕೇಶನ್ ಬಂದಿದ್ದೀನಿ.
ಫ್ರೀ ಮಾಡ್ಕೊಂಡ್ ಬಂದಿದ್ದೀರಾ ವೆಕೇಶನ್. ಓಕೆ, ಎಂಜಾಯ್ ಮಾಡಿ, ಎಂಜಾಯ್ ಮಾಡಿ.
ಸೊ ಈಗ ನೋಡ್ಬೇಕು, ಇದು once in once in time ಇದೆ, life time, once in life time ಈ ತರ ಬರೋದು.
ಸಿಂಗಾಪುರಿಂದ ಬಂದಿದ್ದೀರಾ? ಹೌದು.
ಯಾಕಂದ್ರೆ ಎಲ್ಲ ಟ್ರಿಬ್ಯೂಟ್ ಎಲ್ಲ ಟ್ರಿಬ್ಯೂಟ್ ಕೊಡ್ತಾ ಇದ್ರಲ್ಲ ಅವ್ರಿಗೆ.
ಜೆರ್ಸಿ ನೋಡಿ, ವೈಟ್ ಇದೆ. ರೆಸ್ಪೆಕ್ಟ್ ಅಂದ್ರೆ ವೈಟ್ ಅಂದ್ರೆ respect, giving respect Virat Kohli, nothing but.
ಹೌದು, Okay, Jai Hind, Jai R C B.
Okay, thank you, thank you. Jai Hind.
ನಮ್ಮ ಹೆಸರು ಬಂದ್ಬಿಟ್ಟು ಪರಶುರಾಮ್ ಶೆಟ್ಟಿ ಅಂತ, ಇವ್ರ ಹೆಸರು ಬಂದ್ಬಿಟ್ಟು ಆಟೋ ಕನ್ನಡಿಗ ಅಂತ.
ಹಾ ಹಾ ಹಾ
ನೀವು ಇನ್ಸ್ಟಾಗ್ರಾಮ್ ಅಲ್ಲಿ ಹುಡುಕಿದ್ರೆ ನಮ್ನ ಸಿಗ್ತೀವಿ, ಓಕೆನಾ?
ಹೌದಾ?
ಈ ಸರಿ ಆರ್ ಸಿ ಬಿ ಗೆಲ್ತದ ಇಲ್ವಾ ಗೈಸ್?
ಗೆದ್ದೇ ಗೆಲ್ಲುತ್ತೆ.
ಗೆದ್ದೇ ಗೆಲ್ಲುತ್ತೆ.
ಗೆದ್ದೇ ಗೆಲ್ಬೇಕು ಆರ್ ಸಿ ಬಿ ಅವ್ರು. ಈ
ಜೈ ಆರ್ ಸಿ ಬಿ.
ಜೈ ಆರ್ ಸಿ.
ಸರಿ ಏನಾದ್ರು ಕಪ್ ಹೊಡಿಲಿ ಅಪ್ಪ ದೇವ್ರೇ ಶಿವ, ಮಳೆ ನಿಂತ್ಕೊಂಡ್ಬಿಡ್ಲಿ.
ಹಾ, ಮಳೆ ನಿಲ್ಲುತ್ತೆ, ಮ್ಯಾಚ್ ಆಗೇ ಆಗುತ್ತೆ, don't worry.
ಆರ್ ಸಿ ಬಿ ಆಗ್ಬೇಕು, ಮ್ಯಾಚ್ ಆಗ್ಬೇಕು, ಆರ್ ಸಿ ಬಿ ಫೈನಲ್ ಕಪ್ಪು ಹೊಡಿಲೇಬೇಕು.
ಈ ಸರಿ ಕಪ್ ಗೆಲ್ಲೇಬೇಕು.
ಗೆಲ್ಲಬೇಕು.
ಹದಿನೆಂಟು ವರ್ಷದಿಂದ ಸಿಕ್ಕಾಪಟ್ಟೆ ಬೇಜಾರ್ ಮಾಡ್ಬಿಟ್ಟವ್ರೆ ಅಣ್ಣ.
ಹಾ, ಗೆದ್ದೇ ಗೆಲ್ತಾರೆ ಬಿಡಿ.
ಏನೇನ್ ಹೇಳ್ತೀಯ ಅಣ್ಣ?
ಜೈ ಆರ್ ಸಿ ಬಿ.
ಓಕೆ ಅಮ್ಮ.
ಅಷ್ಟೇ.
ಸರ್, ನಾವೆಲ್ಲ ಹಾಸನಿಂದ ಬಂದಿದ್ದೀವಿ. ಹಾಸನ ಅಂದ್ರೆ ಜಾವಗಲ್ ಹತ್ರ ಹೇಳಿ, ಜಾವಗಲ್ ಶ್ರೀನಾಥ್, ಜಾವಗಲ್ ಶ್ರೀನಾಥ್ ಅವ್ರದ್ದು ಹಂಡ್ರೆಡ್ ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಇವತ್ತು ಐದು ಓವರ್ ಮ್ಯಾಚ್
ಓ, ನಮ್ ಶ್ರೀನಾಥ, ಜಗರ್ ಶ್ರೀನಾಥ್ ಅವರು. ಹಾ
ಎಲ್ಲ ಇನ್ನ ಇನ್ನ ಇನ್ನೊಬ್ರು ಬರ್ತಾರೆ
ಆಗ್ಲಿ.
ಹಾ
ಮಾತಾಡಕ್ಕೆ
ಇವ್ರು ಒಳ್ಳೆ ಒಳ್ಳೆ ಪ್ಲೇಯರ್ ಸರ್.
ಹಾ ಹೌದಾ?
ಹಂಡ್ರೆಡ್ ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಇವತ್ತು ಆರ್ ಸಿ ವಿನ್ ಆಗುತ್ತೆ, ಇವತ್ತು ಕ್ವಾಲಿಫೈ ಆಗುತ್ತೆ.
ಹಾ
ನಾವು ಜಾವಗಲ್ ಶ್ರೀನಾಥ್ ಎಲ್ಲ ಅಭಿಮಾನಿಗಳ ಬಳಗದಿಂದ ಬಂದಿದ್ದೀವಿ, ಜಾವಗಲ್ ಊರಿಂದ ಬಂದಿದ್ದೀವಿ.
ಹಾ
ನೂರಕ್ಕೆ ಇನ್ನೂರು ಪರ್ಸೆಂಟ್.
ಜೈ ಆರ್ ಸಿ ಬಿ.
ಹುಟ್ಟೂರು ಜಾವಗಲ್ ನಮ್ದು, ಹಂಗಾಗಿ ಹೇಳ್ತಾ ಇದೀವಿ ಆರ್ ಸಿ ಬಿಗೆ ನಾವೆಲ್ಲ ಜಾವಗಲ್.
ಎಲ್ಲ